ಸಖತ್ ಇಷ್ಟ ಆಯ್ತು ನನಗೆ. ನೋಡಿ ಇದೊಂದು ಒಂಥರ ಈ ಥರ ಮಲ್ಕಳ ಯಾಕ
ಇಲ್ಲೇ ವಿಡಿಯೋ ಮಾಡಿದ್ ನಾವು ಇವತ್ತು ಬ್ಯಾಕ್ ಗ್ರೌಂಡ್ ಆಗಿನ ಕಾಲದಲ್ಲಿ ತೂಗ್ತಿದ್ರು. ಸೊ
ಅಂತೂ ಇಂತೂ ವಿಡಿಯೋ ಶೂಟ್ ಆಗಿದೆ ನೋಡಿ. ಇವ್ನ ಇಟ್ಕೊಂಡು ವಿಡಿಯೋ ಮಾಡೋಕೆ ಆಗ್ತಾಯಿಲ್ಲ.
ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to Ambikavya YouTube channel.
Hi ಎಲ್ಲರಿಗೂ ನಮಸ್ತೆ.
Yes, ಎಲ್ರಿಗೂ ಕೂಡ ಹ್ಯಾಪಿ ದಸರಾ, ಎಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನವರಾತ್ರಿ ನಾಳೆ ಕಣೆ ಇರೋದು, ಇವತ್ತಲ್ಲ. ಇವತ್ತ ನಾಳೆ ಗೊತ್ತಿಲ್ಲ ನನಗೂ.
ಹತ್ತು ದಿವಸ ಪೂರ್ತಿ ನವರಾತ್ರಿನೇ.
ಹೌದಾ?
ಹ್ಮ್
ಎಷ್ಟು ಆಯ್ ಮೇಡಮ್.
ಸೊ ಎಸ್ ನೋಡ್ರಿ, ವಿಷ್ಣು ಔಟ್ಫಿಟ್ ಇದು. ವಿಷ್ಣು ಹೇಗೆ ಕಾಣ್ತಿದ್ಯಾ? ಈ ಕಡೆ ಬಾ ಸ್ವಲ್ಪ. ಹಾಂ, ವಿಷ್ಣು ಔಟ್ಫಿಟ್
ಏ ಚೆವಿ ಚೀಟೆ
ಆ್ಯಂಡ್ ಇದು ನನ್ನ ಔಟ್ಫಿಟ್, ಇದು ಅಂಬಿ ಔಟ್ಫಿಟ್. ಮೂರು ಜನ ಹೇಗೆ ಕಾಣ್ತಾ ಇದೀವಿ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ.
ಆಲ್ರೆಡಿ ಹಾಯ್ ಮಾಡ್ತಾನ. ಅಯ್ಯ ಅಯ್ಯ ಅಲ್ಲಿ
ಅವನ ಕಣ್ ಪೂರ್ತಿ ಹೂವ ಮೇಲೆ ಇದೆ. ಸೊ ಯಾವಾಗ ಕಿತ್ತಾಕ್ಬಿಡೋಣ ಅಂತ ಕಾಯ್ತಿದ್ದಾನ ಅವನು ಹೂವನ. ಅಷ್ಟೊಂದು ಕೋಪ ಬೇಡ ಮಗನೇ.
ಏಯ್ ಸುಮ್ಮನಿರ.
ಇದು ಶೀಘ್ರದಲ್ಲೇ ಕಿತ್ತೋಗುತ್ತೆ. ಒಂದ್ ಸ್ವಲ್ಪ ರೀಲ್ ಶೂಟ್ ಮಾಡಬೇಕು, ಅಲ್ಲಿವರೆಗೂ ಆದ್ರೂ ಬಿಡು ಅಂತ ಕೇಳ್ತಿದ್ದೀನಿ. ಅವನು ಕಿತ್ತಿ ಕಿತ್ತಿ ಹಾಕಕ್ ಬರ್ತಿದ್ದಾನೆ. ಎಸ್, ಹೇಗಿದೆ ನನ್ನ ಔಟ್ಫಿಟ್ ಅಂತ ಕಮೆಂಟಲ್ಲಿ ತಿಳಿಸಿ. ಅಂಬಿ ಔಟ್ಫಿಟ್ ಹೇಗಿದೆ ಆ್ಯಂಡ್ ಪಾಪುದು ಮೂರು ಜನ ಹೇಗೆ ಕಾಣ್ತಿದ್ದೀವಿ ಅಂತ ಆಗಲೇ ಹೇಳ್ದಾಗೆ ಕಮೆಂಟಲ್ಲಿ ತಿಳಿಸಿ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ದಸರಾ ಹಬ್ಬದ್ದು. ಆ್ಯಕ್ಚುಲಿ ಮನೇಲಿ ಹಬ್ಬ ಹಬ್ಬದ ಊಟ ಎಲ್ಲ ಮಾಡೋದು ನಾಳೆ. ರೆಡಿ ಆಗಿರೋದು ಇವತ್ತು, because ಇವತ್ತು ಆಯುಧ ಪೂಜೆ. ಅಂಬಿ ಗಾಡಿ ಪೂಜೆ ಮಾಡ್ತಾನೋ ಇಲ್ವೋ ಅದು ಗೊತ್ತಿಲ್ಲ.
ಇಲ್ಲ, ನಾನು ಯಾವ ಥರ ಗೊತ್ತಾ ಗಾಡಿ ಪೂಜೆ ಮಾಡೋದು, ಗಾಡಿ ನೀಟಾಗಿ ತೊಳೆದ್ಬಿಟ್ಟು ಹೂವು ಹಾಕ್ಬಿಟ್ಟು ಯಾರು ಪೂಜೆ ಮಾಡ್ತಾರೋ ಅವ್ರ ಹತ್ರ ನಿಲ್ಲಿಸ್ಬಿಡ್ತೀನಿ, ಅವ್ರು ಪೂಜೆ ಮಾಡ್ತಾರೆ ಅಷ್ಟೇ.
ಹ್ಞೂ ಅಷ್ಟೇ ಅಷ್ಟೇ ಗೈಸ್.
ನಾನು ಮಾಡೋದು ಪ್ರತಿ ವರ್ಷ ಹಂಗೆ ಮಾಡೋದು ನಾನು, ಈ ವರ್ಷ ಅಂತಲ್ಲ.
ಸೊ ನಿಮ್ಮ ಮನೆಗಳಲ್ಲಿ ನಮ್ಮ ಮನೆಗಳಲ್ಲಿ ನಿಮಗೆ ಗೊತ್ತು, ಸೊ ನಾವು ಯಾವುದನ್ನೂ ಕೂಡ ಗ್ರ್ಯಾಂಡಾಗಿ ಆಚರಣೆ ಮಾಡಲ್ಲ. ಸೊ ಎಲ್ಲನೂ ಕೂಡ ತುಂಬಾ ಸಿಂಪಲ್ ಆಗಿ ಆಚರಣೆ ಮಾಡ್ತೀವಿ. ಇವ್ರಿಗಂತೂ ಕಣ್ಣ ನುವ್ವದ ಮೇಲೆ ಇದೆ, ಇರಿ ಹಿಂದೆ ಹಾಕೋಬಿಡ್ತೀನಿ. ಈಗ ಈಗೇನು ಮಾಡ್ತೀಯಾ? ಈಗೇನು ಮಾಡ್ತೀಯಮ್ಮ? ಎಸ್ ಹೌದು, ಇವಾಗ ವ್ಲಾಗ್ ಕಂಟಿನ್ಯೂ ಮಾಡೋಣ, ಒಳಗೆ ಹೋಗೋಣ. ಯಾಕಂತಂದರೆ ಗಾಡಿ ಸೌಂಡ್ ಇದೆ, ಆಮೇಲೆ ನಿಮಗೆ ಕೇಳಿಸಿಲ್ಲ ಅಂತಂದ್ರೆ ಬೈತೀರಾ, ಅದಕ್ಕೋಸ್ಕರ. ಈ ಥರ ಇದೆ ಗೈಸ್ ನನ್ನ ಔಟ್ಫಿಟ್ಟು. ಸೊ ಮೊದಲನೇ ಸಲ ನಾನು ಈ ಥರ ಹಾಕಿರೋದು. ಸೊ ಹೇಗೆ ಕಾಣ್ತೀನಿ ಅಂತ ಹೇಳಿ ತಿಳಿಸಿ. ಸೊ ನಾನು ಯಾವತ್ತೂ ಕೂಡ ಈ ರೀತಿ ಹಾಕಿಲ್ಲ, ಇದ್ರ ಮೊದಲನೇ ಸತಿ ಈ ರೀತಿ ಹಾಕಿರೋದು. ಆ್ಯಂಡ್ ನೀವು ನೋಡ್ಬೋದು ಇಷ್ಟೇ ಹಬ್ಬದ ಲುಕ್ ಇದು. ಇದು ವಿಷ್ಣು ಔಟ್ಫಿಟ್. ವಿಷ್ಣು ಔಟ್ಫಿಟ್ ತೋರಿಸಿ. ವಿಷ್ಣುಗೆ ಈ ರೀತಿ ಸಿಂಪಲಾಗಿ ಒಂದು ಕುರ್ತಿ ಹಾಕ್ಸಿದ್ದೀವಿ ಅವನಿಗೂ ಕೂಡ. ಇವನು ಫಸ್ಟ್ ಟೈಮ್ ಈ ಥರ ಹಾಕಿರೋದು ವಿಷ್ಣು.
ಆಯ್ ಮಾಡ ಎಲ್ಲ ದಸರಾ ಹಬ್ಬದ ಶುಭಾಶಯ ಅಂತ ಹೇಳು.
ಮೊದಲನೇ ದಸರಾ ಹಬ್ಬ ಚಿನ್ನಿ ನಿನಗಿದು. ನೆಕ್ಸ್ಟ್ ಹಬ್ಬಕ್ಕೆ ಮೈಸೂರಿಗೆ ಹೋಗೋಣ ದಸರಾ ನೋಡೋಕ್ಕೆ. ಹ್ಞೂ ಸರಿ ಸರಿ ಸರಿ.
ಹ್ಞೂ ಆಯ್ತಾಯ್ತು, ಬೇಡ ಬಿಡಪ್ಪ ಅವನ ಹತ್ರ ಹೋಗು.
ಇವಾಗ ಅಂಬಿ ತೋರಿಸ್ತೀನಿ.
ಏ ನನ್ ಬೇಡ,
ಇಲ್ಲ ಪರವಾಗಿಲ್ಲ ಬಾ. ನೋಡಿ ಅಂಬಿದು
ಸಿಂಪಲ್.
ಸಿಂಪಲ್. ಹಂಗ ನಾವೆಲ್ಲ ಜಾತ್ರೆ ಅಂತ ಹೇಳ್ತೀವಿ.
ನಾನು ಹೇಳ್ದ ಜಾತ್ರೆ ಅಂತ.
ಇಲ್ಲ ಇಲ್ಲ, ಸುಮ್ಮನೆ ಹಂಗಂದೆ, ಕಾಮಿಡಿ ಮಾಡಿದೆ. ಸೊ ಅಂಬಿ ಔಟ್ಫಿಟ್ ಈ ಥರ ಶರ್ಟ್ ಸೂಪರ್ ಅಂಬಿ, ಚೆನ್ನಾಗಿ ಕಾಣ್ತಿದ್ಯಾ, ಇಷ್ಟ ಆಯಿತು.
Thank you, ಧನ್ಯವಾದಗಳು. ನೋಡಿ ಎಲ್ಲ ಗಾಡಿನೂ ಪೂಜೆ ಮಾಡೋರು ಇಲ್ಲೆಲ್ಲ ಮನೆ ಹತ್ರ. ಬಟ್ ನನ್ನ ಗಾಡಿನ ಪೂಜೆ ಮಾಡಿಲ್ಲ, ಮಾಡಬೇಕು. ಫುಲ್ಲು ಗಲೀಜಾಗ್ಬಿಟ್ಟವನೆ ನೋಡಿ, ಫುಲ್ಲು ಗಲೀಜಾಗಿದೆ. ಸರ್ವೀಸು ಬಿಡ್ಬೇಕು ಇದನ್ನು. ಸರ್ವೀಸು ಬಿಟ್ಟು ಕ್ಲೀನಾಗಿ ತೊಳಸಿ ನಾಳೆ ಯಾರು ಪೂಜೆ ಮಾಡ್ತಾರೋ ಅವ್ರ ಹತ್ರ ನಿಲ್ಲಿಸ್ಬಿಟ್ರೆ ಮುಗಿದೋಯ್ತು. ಅವ್ರು ಪೂಜೆ ಮಾಡ್ತಾರೆ ಅಷ್ಟೇ. ಹಾರ ಹಾಕಿ ಒಂದು ಸಿಂಪಲ್ ಒಂದೆಲ್ಲ.
ಬಂದರೆ ಸಾಕು, ಎಲ್ಲರೂ ಊರಿಗೆ ಟ್ರಿಪ್ಪಿಗೆ ಎಲ್ಲ ಹೋದರೆ ನಾವು ನೋಡ್ರಿ ಇಲ್ಲಿ ಇನ್ನೂ ಮನೇಲೇ ಕೂತಿದ್ದೀನಿ. ನನಗೂ ಹೋಗ್ಬೇಕಂತ ಆಸೆ, ಆದರೆ ಇಂಟ್ರೆಸ್ಟ್ ಇಲ್ಲ. ಮದುವೆ ಆದಮೇಲೆ ಇಂಟ್ರೆಸ್ಟ್ ಬರಲ್ಲ ಎಲ್ಲಿ ಹೋಗ್ಬೇಕಂತ. ನೋಡೋಣ, ನಾವು ಯಾವ್ದಾರು ಕಾರ್ ಗೀರ್ ತಗೊಂಡಾಗ ಆವಾಗ ಹೋದ್ರೆ ಆಯಿತು ಅಂತ ಸುಮ್ಮನೆ ಇದ್ದೀನಿ. ಇವಾಗಿಲ್ಲ ಇಂಟ್ರೆಸ್ಟ್, ಮನೆಗೆ ಹೋಗ್ತಾ ಇದ್ದೀನಿ. ನನಗೆ ರೋಡ್ ರೋಡ್ ಸುತ್ತೋದಂದ್ರೆ ತುಂಬ ಇಷ್ಟ.
ಸೊ ಏನು ಗೊತ್ತಾ, ಹಬ್ಬದ ದಿವಸ ನನಗೂ ಯಾರ್ಯಾರ ಥರ ವ್ಲಾಗ್ ಮಾಡಿಸ್ಬೇಕು ಅಂತ ತುಂಬ ಆಸೆ. ಬಟ್ ಏನು ಮಾಡಲಿ, ಅಂಬಿನೇ ಬರಲ್ಲ ಅಂತಾನೆ ವ್ಲಾಗ್ ಮಾಡೋಕ್ಕೆ. ಯಾಕೆ ಅಂಬಿ ಆ ಥರ?
ನನಗೊಂಥರ, ಎಲ್ಲರಿಗೂ ಒಂದೊಂಥರ ಆದರೆ ನಮ್ಮದೇ ಒಂಥರ. ನನಗೆ ಎಲ್ಲಿ ಸುತ್ತಾಡಬೇಕು ಅಲ್ಲಿ ಓಡಾಡಬೇಕು ಅನ್ನೋದು ಇಂಟ್ರೆಸ್ಟ್ ಇಲ್ಲ.
ಎಸ್, ನಮ್ಮ ಅಮ್ಮಂಗೆ ರಜಾ. ಸೊ ನಾವು ನಮ್ಮ ಅಮ್ಮನ ಮನೇಲೇ ಇರ್ತೀವಿ. ಸೊ ದಸರಾ ಹಬ್ಬಕ್ಕೆ ಅಂತ ಹೇಳಿ ಐದು ದಿವಸ ರಜಾ ಕೊಟ್ಟಿದ್ದಾರೆ ನಮ್ಮ ಅಮ್ಮಂಗೆ. ಫ್ಯಾಕ್ಟ್ರಿ ಪೂಜೆ ಇವತ್ತು. ಸೊ ನಮ್ಮಮ್ಮ ಫ್ಯಾಕ್ಟ್ರಿಗೆ ಹೋಗಿದ್ದಾರೆ, ಇವಾಗ ಬರ್ತಾರೆ. ಬಂದ ತಕ್ಷಣ ನಮ್ಮ ಅಮ್ಮನ ಮನೆಗೆ ಹೋಗ್ತೀವಿ. ಆ್ಯಂಡ್ ನಮ್ಮಮ್ಮ ಮನೆ ಶಿಫ್ಟ್ ಕೂಡ ಮಾಡಿದ್ದಾರೆ. ಸೊ ಅದು ಮನೆದು ನೋಡಿದ್ವಲ್ಲ, ಸೊ ಅದ್ರದ್ದು ಕೂಡ ಹೋಮ್ ಟೂರ್ ಮಾಡ್ತೀನಿ. ಹೋಮ್ ಟೂರ್ ಮಾಡೋಷ್ಟೇನು ದೊಡ್ಡ ಮನೆಗಳು ಮಾಡಲ್ಲ ನಾವು, ಆದರೂ ಕೂಡ ಸಣ್ಣದಾಗಿ ಹೋಮ್ ಟೂರ್ ಮಾಡ್ತೀವಿ. ಇವನು ಇವತ್ತು ಇವ್ನು ಯಾಕೆ ಹಿಂಗೆ ನೋಡ್ತಾನಂತ ಗೊತ್ತಾಗ್ತಿಲ್ಲ. ಇವ್ನು ನಿಜವಾಗ್ಲೂ ಇಷ್ಟು ದಿವಸ ನೈಟಲ್ಲಿ ಇದ್ದು ಇದ್ದು ಇವಳು ನಮ್ಮ ಅಮ್ಮನೇನ ಅಂತ ಆಶ್ಚರ್ಯದಿಂದ ನೋಡ್ತಾವ ನಾನು ಫುಲ್ಲು.
ವಿಷ್ಣು
ಇನ್ನೊಂದೇನಪ್ಪ ಅಂತಂದರೆ, ನಾನು ಏನೇ ರೆಡಿ ಆಗ್ಬೇಕಾದ್ರೇನು ಅಷ್ಟೇ, ನಾನು ರೆಡಿ ಆಗ್ಬೇಕಾದ್ರೆ ಕನ್ನಡಿ ಮುಂದೆ ನಿಂತ್ಕೊಂಡು ರೆಡಿ ಆಗ್ತಿದ್ದೀನಿ ಅಂತಂದರೆ ಇವನು ಪ್ರತಿ ಒಂದು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಅಂದರೆ ನೋಡ್ತಾ ಇರ್ತಾನೆ, ಏನೇನು ರೆಡಿ ಆಗ್ತಾರೆ ಇವರು, ಏನು ಮಾಡ್ತಿದ್ದಾರೆ ಇವರು ಅಂತ ಹೇಳಿ ಅವ್ನು ನೋಡ್ತಾನೇ ಇರ್ತಾನೆ ಅವನು. ಸೊ ನಾನು ರೆಡಿ ಆಗ್ಬೇಕಾದ್ರೆ ಇಷ್ಟೊತ್ತು ಮಲಗಿದ್ದ, ಇವಾಗ ಎದ್ದಿದ್ದಾನೆ ಇವನು ಕೂಡ. ಈ ಬಟ್ಟೆ ಚುಚ್ತಿದೆ ಅಂತ ಅನ್ಸುತ್ತೆ, ಗೊತ್ತಿಲ್ಲ, ಬಟ್ ಆದರೂ ಸುಮ್ಮನೆ ಇದ್ದಾನೆ, ಒಳಗೇನು ಚುಚ್ತಿಲ್ಲ. ಆಚೆಯಿಂದ ನೋಡೋರಿಗೆ ಚುಚ್ಚುತ್ತೆ. ನನಗೆ ಇಟ್ಕೊಂಡ್ರೆ ಎಲ್ಲ ಫುಲ್ ಕೈಯೆಲ್ಲ ಫುಲ್ಲು ಇದಾಗ್ಬಿಟ್ಟಿದೆ.
ನೋಡ್ರಿ, ನಮ್ಮ ಮನೆ ಯಜಮಾನ ಆಗ್ಬಿಟ್ಟ ನೀನು.
ಹ್ಞೂ
ಫೋಟೋ ಎಲ್ಲ ನಮ್ಮ ಚಿಕ್ಕ ವಯಸ್ಸಲ್ಲಿ ಈ ಥರ ಫೋಟೋ ಮಾಡ್ಸಾರ ಇರಲಿಲ್ಲ. ಇವ್ರಿಗೆ ನಾವು ಮಾಡ್ಸಿದೀವಿ, ನೀ ಏನು ಕ್ರೆಡಿಟ್ ಕೊಡೋದಲ್ಲ ನಮಗೆ. ಹಾಂ ಹಾಂ
ಅದು ನಮ್ಮ ಕರ್ತವ್ಯ, ಇವನಿಗೆ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ಇವನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಏನು ಗೊತ್ತಾ ಗೈಸ್, ನಾನು ಒಂದು ನಿಮಿಷ ಕೂಡ ನಾನು ಇವನ್ನ ಬಿಟ್ಟಿರಲ್ಲ. ಸೊ ನೀವು ಅನ್ಕೋಬೋದು ರೀಲ್ಸ್ ಮಾಡ್ತಾ ಇರ್ತೀರಾ, ಅದು ಮಾಡ್ತೀರಾ ಇದು ಮಾಡ್ತೀರಾ, ಫಸ್ಟ್ ಮಗುನ ನೋಡ್ಕೊಳ್ಳಿ ಅಂತ ಹೇಳ್ತೀರಾ. ಬಟ್ ಮಗುನ ಎಷ್ಟು ಜೋಪಾನ ಮಾಡ್ತೀನಿ ಅಂತ ಹೇಳಿ ಅದು ನಾನು ಒಬ್ಳಿಗೆ ಮಾತ್ರ ಗೊತ್ತು. ಅವ್ನು ಮಲಗ್ದಾಗ ಮಾತ್ರ ನಾನು ವೀಡಿಯೋ ಶೂಟ್ ಮಾಡ್ತೀನಿ. ಕೆಲವೊಮ್ಮೆ ಪ್ರಮೋಷನ್ ಆಗಲಿ ಅಥವಾ ರೀಲ್ಸ್ ಆಗಲಿ, ಇಲ್ಲ ನಾ ಹೊಟ್ಟೆ ತುಂಬ ಹಾಲು ಕುಡಿಸಿ ಸರಿ ತಿನ್ನಿಸಿ ಮಲಗಿಸಿ ನಮ್ಮ ಅಮ್ಮನ ಹತ್ರ ಬಿಟ್ಟೋಗ್ತೀವಿ ರೀಲ್ಸ್ ಮಾಡೋಕ್ಕೆ. ಸೊ ತುಂಬಾ ಕಷ್ಟ ಪಡ್ತೀವಿ, ಇಲ್ಲ ಅಂತಲ್ಲ, ಬಟ್ ಅದು ನಿಮ್ಮ ಕಣ್ಣಿಗೆ ಕಾಣಲ್ಲ. ಅದು ಕೇವಲ ನಿಮಗೆ ಒಂದು ನಿಮಿಷದ ರೀಲ್ಸ್ ಆಗಿರುತ್ತೆ, ಒಂದು ನಿಮಿಷದ ಪ್ರಮೋಷನ್ ವೀಡಿಯೋ ಆಗಿರುತ್ತೆ. ಬಟ್ ಅದರಿಂದ ನಾನು ತುಂಬಾ ಎಫರ್ಟ್ಸ್ ಹಾಕಿ ಎಫರ್ಟ್ಸ್ ಹಾಕಿರ್ತೀನಿ. ಅದು ನಿಮ್ಗೆ ಯಾರಿಗೂ ಕಾಣಲ್ಲ. Because ಮಗುನ ಇಟ್ಕೊಂಡು ಅವನು ಸ್ವಲ್ಪ ಕೂಡ ಅಳೋಕ್ಕೆ ನಾನು ಬಿಡಲ್ಲ. ನಾನು ಎಷ್ಟೇ ಬ್ಯುಸಿಯಾಗಿ ವೀಡಿಯೋ ಮಾಡ್ತಿದ್ರು ಕೂಡ ನಾನು ಮಗುನ ಮಾತ್ರ ಯಾವುದೇ ಕಾರಣಕ್ಕೂ ಅಳಿಸಲ್ಲ. ಅವನ ಹತ್ರ ನನಗೇನು ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಇಲ್ಲ. ಕೆಲವೊಮ್ಮೆ ನನ್ನ ಮನೆ ಎಲ್ಲ ಫುಲ್ ಗಲೀಜಾಗಿದ್ರು ಕೂಡ ನನಗೆ ಅವ್ನು ಇಂಪಾರ್ಟೆಂಟು.
ಬೆಳ್ತಿಗೆ ಅವ್ನ ಬಾಯಲ್ಲಿ.
ನೋಡೋರು ಏನು ಅನ್ಕೊತಾರೆ ಅನ್ನೋದು ಮ್ಯಾಟ್ರ್ ಆಗಲ್ಲ ನನಗೆ. ಸೊ ಮನೆ ಹಿಂಗೆ ಹೆಂಗಾನ ಇರಲಿ, ಸೊ ಇವನ್ ಸೇಫ್ಟಿ ಇಂಪಾರ್ಟೆಂಟ್. ಇವಾಗ ನಮ್ಮಮ್ಮ ಬಂದರು, ತೋರ್ಸು ಒಂದು ಸ್ವಲ್ಪ, ಒಂದು ಸತಿ ಹಿಂಗೆ ಟಕ್ ಅಂತ ಹೋಗಿ ಹಿಂಗೆ ಟಕ್ ಅಂತ ಬಾ. ಇವಾಗ ನಮ್ಮಮ್ಮ ಬಂದಿದ್ದಾರೆ, ಇವಾಗ ನಮ್ಮಮ್ಮನ ಮನೆಗೆ ಹೋಗ್ಬೇಕು.
ನಮ್ಮಮ್ಮ ಇವಾಗ ಕ್ಯಾಮ್ರಾ ಇದೆ, ಸೊ ಮಾತಾಡಲ್ಲ. ಹೇಗಿತ್ತು ಫ್ಯಾಕ್ಟ್ರಿ ಪೂಜೆ ಅಂತೆಲ್ಲ ಕೇಳ್ಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್. ಹೆಂಗೆ ನೋಡ್ತಾ ನೋಡಿ ಅಜ್ಜಿ ಬಂದ ತಕ್ಷಣ.
ಚಿನ್ನಿ, ಅಲ್ಲೇ ಅಲ್ಲೇ ಅಲ್ಲೇ.
ನೋಡಿ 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 ಗೈಸ್.
ಬಾ ಬಾ.
ಮಾತಾಡಮ್ಮ, ಹಾಯ್ ಹೇಳು ಯೂಟ್ಯೂಬ್ ಚಾನಲ್ಗೆ. ಹಾಯಿಗೆ ಹೇಳಲ್ಲ ಗೈಸ್.
ನೀನು ಅಂತ
ಆಯ್ತಾಯ್ತು, ಆಮೇಲೆ ಸಿಗ್ತೀನಿ ಗೈಸ್.
ನೋಡಿ ಇಬ್ರು ಅಮ್ಮ ಮಕ್ಕಳು ಒಂದೇ ಥರ ಅವರಲ್ಲ ಇಬ್ರು ಸೇಮು.
ನಾನು ನಮ್ಮಮ್ಮ ತೋರ್ಸಮ್ಮ ಒಂದು ನಿಮಿಷ.
ನಿಂತ್ಕೊಳ್ರಿ ಇಲ್ಲಿ,
ನಮ್ಮಮ್ಮ ಫೋಟೋ ಮತ್ತೆ ವಿಡಿಯೋದಲ್ಲಿ ಚೆನ್ನಾಗಿ ಬರಲ್ಲ ಅಂತೇಳಿ ಬರ್ತಾ ಇಲ್ಲ.
ಅಲ್ಲೋಗಿ ನಿಂತ್ಕೋ. ನೋಡ್ರಿ ಸೇಮ್ ಅವ್ರೆ, ಅವ್ರ ತಮ್ಮನೂ ಅಷ್ಟೇ, ಮೂರು ಜನ ಒಂದೇ ಥರ ಅವ್ರೆ.
ಅಪ್ಪ ಅಮ್ಮ ಮಕ್ಕಳಂದ್ಮೇಲೆ ಒಂದೇ ತರ ಇರ್ತಾರೆ. ಇವಾಗ ನಿನ್ ಮಗ ನಿನ್ ತರ ಇಲ್ವಾ ನೋಡಿ.
ಏ ವಿಷ್ಣು
ನೋಡು ನೋಡು.
ನಮ್ಮಮ್ಮ ಬಂದ್ರೆ ಅವ್ನ ಜು ನಮ್ಮಮ್ಮನ ಜುಟ್ಟು ಇಟ್ಕೊಂಡು ಇವನು ಕೆನೆ ಎಲ್ಲ ಹಿಂಗೆ ಹಿಂಗೆ ಮಾಡಕ್ ಹೋಯ್ತಾನೆ ಗೈಸ್ ಇವನು.
ಸುಮ್ಮನೆ ಯಾಕ?
ಹ್ಞೂ, ಹೊಡಿತೀಯಾ?
ಹ್ಮ್
ನಮ್ಮ ಅಮ್ಮನ ಫ್ಯಾಕ್ಟ್ರಿಲಿ ಪೂಜೆ ಮಾಡಿ ಈ ಒಂದು ಸ್ವೀಟ್ ಬಾಕ್ಸ್ ಕೊಟ್ಟಿದ್ದಾರೆ.
ಹಾಂ, ಗಳೆ
ಸೊ ನನಗೆ ಸ್ವೀಟ್ ಬಾಕ್ಸ್ ಅಂತಂದರೆ ಏನೋ ಒಂಥರ ಇಷ್ಟ ಗೈಸ್. ಸ್ವೀಟ್ ಅಂತ ಅಂದ್ರೆ ಇಷ್ಟ. ಕೆಲವೊಬ್ರು ಸ್ವೀಟ್ ಇಷ್ಟ ಆಗಲ್ಲ, ಬಟ್ ನನಗೆ ಸ್ವೀಟ್ ತುಂಬಾ ಇಷ್ಟ.
ದನು ಕಳಿಸು.
ಇದರಲ್ಲಿ ನಿಮಗೆ ಯಾವ ಸ್ವೀಟ್ ಇಷ್ಟ ಅಂತ ಹೇಳಿ.
ಗಳೆ ಕಲೆ.
ನಮ್ಮಮ್ಮ ಇದನ್ನು ತೋರಿಸು ಅಂತ ಹೇಳ್ತಾರೆ ನೋಡಿ, ಇದು ಕೂಡ ಕೊಟ್ಟಿದ್ದಾರೆ.
ಇನ್ನೇನಪ್ಪ?
ಆ್ಯಂಡ್ ನಿಮ್ಗೆ ಇದ್ರಲ್ಲಿ ಯಾವ ಸ್ವೀಟ್ ಇಷ್ಟ ಅಂತ ಹೇಳಿ. ನನಗೆ ದೂದ್ ಪೇಡ, ಆಮೇಲೆ ಇದು ಒಂದು ಜಹಾಂಗೀರು ಮತ್ತು ಈ ಲಡ್ಡು ಅಂತಂದರೆ ತುಂಬ ಇಷ್ಟ ನನಗೆ. ಅದರಲ್ಲೂ ಈ ಒಂದು ದೂದ್ ಪೇಡ ಸಖತ್ ಇಷ್ಟ ನನಗಿದು. ಆಮೇಲೆ ಜಹಾಂಗೀರ್ ಅಷ್ಟೇ ತುಂಬ ಇಷ್ಟ ನನಗೂ ಅಂಬಿಗೆ ಇಬ್ರಿಗೂ ಸ್ವೀಟ್ ಜಾಸ್ತಿ ಇಷ್ಟ. ಅಂಬಿಗೆ ಸ್ವೀಟ್ಗಿಂತ ಒಂದು ಕೈ ಯಾವುದಾದ್ರೂ ಒಂದು ಇಷ್ಟ ಅಂತಂದರೆ ಅದು ಮಟನ್ ಸಾಂಬಾರು ಮಾತ್ರ. ನಮ್ಮ ಅಮ್ಮಂಗೂ ಅಷ್ಟೇ ಜಹಾಂಗೀರ್ ಇಷ್ಟ. ಅಂಬಿ ಯಾವ ಸ್ವೀಟ್ ಬೇಕಿತ್ಕೋ
ಹುಡುಕ್ಬೇಕು ಸ್ವೀಟಲ್ಲೂ,
ನಿನ್ಗೆ? ಯಾವ ಸ್ವೀಟ್ ಇಷ್ಟ ಅಂಬಿ ಜಾಸ್ತಿ? ದೂದ್ ಪೇಡನಾ?
ನನಗೆ ಯಾವ್ದು ಚೆನ್ನಾಗಿರುತ್ತೆ ಅದು ಇಷ್ಟ.
ನನಗೆ ಸ್ವಲ್ಪ ಮಿಕ್ಸ್
ಚಿನ್ನಿ, ಚಿನ್ನಿಗೆ ಒಂಚೂರು ಜಾಂಗೀರ್ ಕೊಡೆ, ಸುಮ್ಮನೆ ಟೇಸ್ಟ್.
ಬೇಡ
ನೋಡಿ ಗೈಸ್, ಅಂಬಿ ಏನು ತಿನ್ಸ್ಬೇಡ್ರಿ ಅಂತಾನೆ. ಹ್ಞೂ ನಮ್ಮ ಅಮ್ಮಂಗೂ ಅಷ್ಟೇ ಜಹಾಂಗೀರ್ ಅಂದ್ರೆ ತುಂಬ ಇಷ್ಟ. ಇದೇನಮ್ಮ ಮಿಕ್ಸಾ? ಹಾಂ, ಅದು ಸ್ವೀಟ್ ಅಂತ ನಮ್ಮಮ್ಮ. ಅದೇನಮ್ಮ ಅದು ಸ್ವೀಟ್. ಹ್ಞೂ ಇದ್ರಲ್ಲೂ ದೂದ್ ಪೇಡದ ಅಲ್ವಾ? ಮೈಸೂರು ಪಾಕ್, ಲಾಡು, ಮಿಕ್ಸರ್ ಎಷ್ಟಿದೆ ತಿನ್ಬಿಡ್ಸಿತ್ತೀನಿ ಗೈಸ್. ಅಮ್ಮ ಬೇಡ, ಜಾಸ್ತಿ ತಿನ್ಸ್ಬೇಡ ಸ್ವೀಟು. ತಿನ್. ಹ್ಯಾಪಿ ದಸರಾ. ನಾವಂತೂ ಸ್ವೀಟ್ ತಿನ್ನಿಲ್ಲ, ಬೇರೆಯವ್ರು ಕೊಟ್ಟಿರೋದ್ರಲ್ಲ ಹ್ಯಾಪಿ ದಸರಾ.
ಹಂಗೆ ಮಕ್ಕಳಂಗೆ ಜಾಸ್ತಿ ತಿನ್ನಕ್ಕಲ್ಲ.
ಹ್ಞೂ ಹೌದಾ?
ಹ್ಞೂ ನಮ್ದು ಏನಿದೆ ಅಂತ ಪೂಜೆ ಮಾಡೋಣ. ಅಂಗಡಿ ಇದೆಯಾ? ಓಕೆನಾ? ಬೈಕ್ ಒಂದಿದೆ,
ಚೆನ್ನಾಗಿಷ್ಟ ಇದು ಜಹಾಂಗೀರ್. ಕಾಣ್ತಾ ಇದೀವಲ್ವ ಗೊತ್ತಿಲ್ಲ, ಹಿಂಗೆ ಹಿಡ್ದಿದ್ದು ಕಾಣ್ತಾ ಹೆಂಗೆ ಹೇಳ್ಚ?
ಕಾಣ್ತಾ ಇಲ್ಲ, ಗೊತ್ತಾಗ್ಬಿಡುತ್ತೆ ಎಷ್ಟು ಇಡ್ಕೊ
ಹಿಂಗೆ ಹಿಡಿಬೇಕಾ ಈಗ?
ಗೊತ್ತಿಲ್ಲ ನನಗೂ. ನಾನೇ ನೋಡಿದ್ದೀನಿ ಅಲ್ಲಿ ಆಲ್ರೆಡಿ. ಯಾರು ಏನಾರು ತರಂಗಿಲ್ಲ, ಆಲ್ರೆಡಿ ತಗೊಂಡು ಕವರ್ ಎತ್ಕೊಂಡ್ ಬಂದ್ಬಿಟ್ಟವಳೆ.
ಹ್ಮ್ ಇಷ್ಟ
ಹಾಂ, ಏನು ಇಷ್ಟ ಇಷ್ಟ ಆದರೆ ಹೋಗಿ ಒಂದು ತಟ್ಟೆಲಿ ಹಾಕೊಂಡು ತಿಂತಾರೆ. ಏನು ಈ ಥರ ಕವರ್ ಸಮೇತ ಎತ್ಕೊಂಬತ್ತಾರ?
ಕಡಲೆಪುರಿ ತಿಂದು ನಿಜ ತುಂಬಾ ದಿವಸ ಆಗ್ಬಿಟ್ಟಿತ್ತು. ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾನು ಬಾಣ್ತಿದ್ದಾಗ ಐದು ತಿಂಗಳು ಏನು ತಿಂದು ತಿನ್ನಕ್ಕೆ ಬಿಡ್ತಿರ್ಲಿಲ್ಲ. ಇದು ತಿಂದ್ರೆ ಮಗುಗೆ ಬೇದಿ ಆಗುತ್ತೆ ಅಂತ ಏನೋ ತಿನ್ನಕ್ ಬಿಡ್ತಿರ್ಲಿಲ್ಲ. ಸೊ ಇವಾಗ ಎಲ್ಲ ರಿವೆಂಜ್ನು ತೀರ್ಸ್ಕೊಂತಾ ಇದ್ದೀನಿ ತಿಂದು.
ರಿವೆಂಜ್ ತೀರ್ಕೋ ಬೇಡ ಅನ್ನಲ್ಲ, ನೀನು ಹೋಗಿ ಒಂದು ತಟ್ಟೆಲಿ ಹಾಕೊಂಬಂದು ತಿನ್ನೋದು ನೋಡಿದ್ದೀನಿ.
ಸುಮ್ಮನೆ ತಟ್ಟೆಲಿ ಎಂತಕ್ಕೆ, ಎಷ್ಟು ಬೇಕು ಅಷ್ಟು ತಿಂದು ಹಂಗೆ ಕಟ್ಟಿಡೋದು ಅಷ್ಟೇ.
ಎಲ್ಲಿಗಾರು ಹೋಗ್ಬೇಕಂತ ಏನಾರು ಆಸೆನಾ?
ತುಂಬಾ ಆಸೆ ಗೈಸ್. ನನ್ನ ಮದ್ವೆ ಆದಾಗಿಂದ ಅಂಬಿ ಇರ್ಲಿವರೆಗೂ ಎಲ್ಲಿಗೂ ಕರ್ಕೊಂಡು ಹೋಗಿಲ್ಲ ಗೈಸ್. ನಾನು ಚಿಕ್ಕವಳಿದ್ದಾಗಿಂದಾನು ಎಲ್ಲೂ ಟ್ರಿಪ್ ಹೋಗಿಲ್ಲ, ನಾನು ಏನ್ ಪ್ಲೇಸ್ ನೋಡಿಲ್ಲ. ನಂದು ಬಿಗ್ಗೆಸ್ಟ್ ಡ್ರೀಮು ಎಲ್ರಿಗೂ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ಬೇಕು, ಯುರೋಪ್ಗೆ ಹೋಗ್ಬೇಕು, ಔಟ್ ಆಫ್ ಕಂಟ್ರಿ ಹೋಗ್ಬೇಕು ಅಂತ ಇರುತ್ತೆ.
ಏ ದುಡ್ಡು ಇಲ್ಲಿ ಕೇಳಿಸ್ಕ ಕೇಳಿಸ್ಕ ಏ
ಇಲ್ಲಿ ಕೇಳಿಸ್ಕೊ, ನನಗೆ ಆಫ್ಟರ್ ಆಲ್ ಒಂದ್ ಮೈಸೂರು, ದಾವಣಗೆರೆ, ಈ ತರ ಶಿವಮೊಗ್ಗ ಈ ರೀತಿ ನೋಡ್ಬೇಕಂತ ಆಸೆ ಇರುತ್ತೆ.
ಅದೆಲ್ಲ ಇರುತ್ತೆ ಎಲ್ಲರಿಗೂ ಹೋಗ್ಬೇಕಂತ. ಬಟ್ ಕೆಲವ್ರ ಹತ್ರ ಸ್ವಿಟ್ಜರ್ಲ್ಯಾಂಡು, ಇಂಗ್ಲೆಂಡ್ ಅವರೆಲ್ಲ ಹೋಗೋರು ದುಡ್ಡಿರೋರು ಹೋಗ್ತಾರೆ, ದುಡ್ಡು ಇರ್ಲಾರವ್ರು ಏನು ಮಾಡ್ತಾರೆ ನೋಡು.
ನಾನು ಕರ್ನಾಟಕನೇ ನೋಡ್ಬೋದು.
ಇರೋದ್ರಲ್ಲೇ ತೃಪ್ತಿಯಾಗಿರ್ಬೇಕಷ್ಟೇ. ಹೋಗೋಣ. ಇನ್ನ ನಾನು ಹೇಳ್ತಿದ್ದೀನಿ ನಿನ್ಗೆ ಔಟ್ ಆಫ್ ಕಂಟ್ರಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇಲ್ಲ.
ನಾನಿನ್ನ ಔಟ್ ಆಫ್ ಕಂಟ್ರಿ ಕರ್ಕೊಂಡು ಹೋಗಂತ ಹೇಳಿಲ್ಲ.
ನಾನು ಇಲ್ಲೇ ಹತ್ರದೇ ಕರ್ಕೊಂಡು ಹೋಗ್ತೀನಿ.
ಹ್ಮ್
ಬಟ್ ಅವ್ನು ದೊಡ್ಡನಾಗಲಿ, ಒಂದು ನಡೆ ನಡೆ ನಡೆಯೋಷ್ಟು ರೇಂಜ್ ಆದರೆ.
ಮದ್ವೆ ಆದಾಗಾದ್ರೂ ಕರ್ಕೊಂಡು ಹೋಗ್ಬೇಕು ತಾನೆ, ಅದ್ನೂ ಕರ್ಕೊಂಡು ಹೋಗಿಲ್ಲ, ಎಲ್ಲಿಗೂ ಕರ್ಕೊಂಡು ಹೋಗಿಲ್ಲ. ಸೊ ನಾನ್ ಎಲ್ಲೂ ಹೋಗಕ್ಕೆ ಕೇಳು ಇಲ್ಲ.
ಹ್ಞೂ ಮತ್ತೆ ನೋಡಿ ಕೇಳಿಲ್ಲ ಅಂತ ಹೇಳದ್ಲಲ್ಲ, ಇನ್ನೇನು.
ಚಿತ್ರದುರ್ಗ, ಬಾಗಲಕೋಟೆ ಅದು ಬಿಡಿ ಗೈ, ಸ್ವಂತ ಅವರು ರಾಯಚೂರ್ಗೆನೆ ಕರ್ಕೊಂಡು ಹೋಗಿಲ್ಲ ನನ್ನ.
ಹೋಗ್ತೀವಿ ಹೋಗ್ತೀವಿ ಇವಾಗ ಅವನಿಗೆ ಮುಡಿ ತೆಗಿಸ್ಬೇಕಲ್ವಾ, ಅವಾಗ ಕರ್ಕೊಂಡು ಹೋಗ್ತೀನಿ ಸುಮ್ಮನೆ.
ಹ್ಮ್ ಹ್ಮ್ ಹ್ಮ್
ಯಾವತ್ತಾಗಲಿ ಸುತ್ತಾಡೋದು ನನಗೆ ಇಷ್ಟ ಆಗಲ್ಲ, ನಿನ್ಗೆ ಇಷ್ಟನಾ?
ನಿನ್ಗೆ ಇಷ್ಟ ನಿನ್ಗೆ ಇಷ್ಟ ಆಗಲ್ಲ ಅಂದ್ರೆ ನಂಗೆ ಇಷ್ಟ ಆಗ್ಬಾರ್ದಾ? ಹುಡುಗಿರ್ ಅಂದ್ಮೇಲೆ ಒಂದ್ ಸಾವಿರ ಕನ್ಸಿರುತ್ತೆ.
ಆ ಸಾವಿರದಲ್ಲಿ ಒಂದು ಕನಸು ಯಾವ ಥರ ನೆರವೇರಿಸ್ತೀನಿ ಸುಮ್ಮನೆ, ಎಲ್ಲ ಕರ್ಕೊಂಡು.
ಹ್ಮ್ ಹ್ಮ್ ಬೇರೆ ಸ್ಟೇಟ್ಗೆ ಹೋಗೋದ್ ಬೇಡ, ಬೇರೆ ದೇಶಕ್ಕೆ ಹೋಗೋದು ಬೇಡ, ಅಟ್ಲೀಸ್ಟ್ ನಮ್ಮ ಕರ್ನಾಟಕದಲ್ಲಿರೋ ಹತ್ರನಾದ್ರೂ ಕರ್ಕೊಂಡು ಹೋದ್ರೆ ನಮ್ಮ ಕರ್ನಾಟಕದಲ್ಲೇ ಎಂತೆಂಥ ಪ್ಲೇಸ್ಗಳಿದೆ, ಎಂತೆಂಥ ಒಳ್ಳೊಳ್ಳೆ ಜಾಗಗಳಿದೆ.
ಏ ಆಯ್ತು ತಿಂತೀನ, ಅಲ್ಲೇನೋ ತಿಂತಿದ್ಯಲ್ಲ, ಸುಮ್ಮನೆ ಕೆದಕಿದೆ ನಾನೇ
ಏನ್ ಮಾಡ್ಲಿ, ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ಅಷ್ಟೇ. ಇವಾಗ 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 ವೀಡಿಯೋ ಮಾಡೋಣ ಬೇಡ ರೀಲ್ಸು?
ಮನೆಯೇ ಮಂತ್ರಾಲಯ. ಯಾವ ವಿಡಿಯೋ? ರೀಲ್ಸ್ ಮಾಡೇ ಮಾಡ್ಬೇಕು. ತುಂಬಾ ಜನ ಇತ್ತೀಚೆಗೆ ನೀವು ರೀಲ್ಸ್ ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ, ಅವಾಗ ಕಂಪೇರ್ ಮಾಡಿದ್ರೆ ಇವಾಗ ತುಂಬಾ ಚೆನ್ನಾಗಿ ಬರ್ತಿದೆ ಅಂತ ಸಾಕಷ್ಟು ಜನ ಹೇಳ್ತಿದ್ದೀರಾ.
ಬರೀ ನಿನ್ನ ಫೇಸ್ ಅಷ್ಟೇ ಕಣ, ನಾನು ನಾನಿನ್ ಬೇಡವಾ?
ಬಾ ಮತ್ತೆ ಈ ಕಡೆ.
ಹೇಳಮ್ಮ.
ಅಷ್ಟೇ, ಏನಿಲ್ಲ. ನೀನೇ ಹೇಳ್ದಲ್ಲ, ನೀನ್ ಮಾತ್ರ ಕಾಣ್ತಿದ್ದೀ, ನಾನು ಬರ್ತೀನಿ ಅಂತ. ಇವಾಗ ನೀನ್ ಮಾತಾಡು,
ಹ್ಞೂ ಯಾವಾಗ ವೀಡಿಯೋದಲ್ಲಿ ಯಾವ ವೀಡಿಯೋದಲ್ಲೂ ಅಷ್ಟೇ ನಾನು ಜಾಸ್ತಿ ಕಾಣಿಸೋಕ್ಕೆ ಬಿಡಲ್ಲ, ಎಲ್ಲ ವೀಡಿಯೋ ಕಾಣಿಸ್ತಾ ಜಾಸ್ತಿ. ಅದಕ್ಕೆ ಸರಿ ನಾನು ಸ್ವಲ್ಪ ಜಾಸ್ತಿ ಕಾಣಿಸ್ಕೊಳ್ಳೋಣ ಅಂತ ಈ ವೀಡಿಯೋದಲ್ಲಿ.
ವಾಯ್ಸ್ ಜೋರ ಮಾತಾಡು.
ನನ್ನ ವಾಯ್ಸು ಅಷ್ಟೇ ಬರುತ್ತೆ, ನಾನು ಏನು ಮಾಡೋಣ.
ನಾವಿಬ್ರು ಹೆಂಗೆ ಅಂತಂದ್ರೆ ಆಪೋಸಿಟ್. ನಾನು ತುಂಬಾ ಮಾತಾಡ್ತೀನಿ ಕ್ಯಾಮ್ರಾ ಮುಂದೆ ಮಾತ್ರ ತುಂಬಾ ಮಾತಾಡ್ತೀನಿ, ಅವ್ನು ತುಂಬಾ ಸೈಲೆಂಟು. ನನ್ನ ವಾಯ್ಸ್ ತುಂಬಾ ಜೋರಿದೆ, ಅವ್ನ ವಾಯ್ಸ್ ತುಂಬಾ ಸೈಲೆಂಟು. ಆ ಥರ.
ಸರಿ ಬಾ, ಟ್ರಿಪ್ ಕರ್ಕೊಂಡು ಹೋಗ್ತೀನಿ. ನಡೀರಿ ಗೈಸ್, ಟ್ರಿಪ್ ಕರ್ಕೊಂಡು ಹೋಗಿ ಬರ್ತೀನಿ.
ಎಲ್ಲಿಗೆ? ನಾವ್ ಅಮ್ಮನ ಮನೆಗೆ ಬಿಟ್ರೆ ಬೇರೆ ಹೇಳಿಲ್ಲ. ಎಸ್, ತುಂಬಾ ಜನ ಕೇಳ್ತಿದ್ರೆ ನಿಮ್ಮ ಅಮ್ಮನಾದ್ರೂ ಅಟ್ಲೀಸ್ಟ್ ತೋರಿಸ್ತೀರಾ, ನಿಮ್ಮ ಅತ್ತೆ ಮಾಮನ ಎಂತಕ್ಕೆ ತೋರ್ಸಲ್ಲ, ಮಾತಾಡ್ಸಲ್ವಾ ಅಂತ ಹೇಳಿ. ಮಾತಾಡಿಸ್ತೀವಿ, ಯಾರು ಹೇಳಿದ್ ಮಾತಾಡ್ಸಲ್ಲ ಅಂತ. ಆಕ್ಚುಲಿ ನಮ್ಮ ಪಾಪಕ್ಕೆ ಸ್ನಾನ ಮಾಡ್ಸಕ್ ಬರೋದೇ ನಮ್ಮ ಅತ್ತೆ. ಸೊ ಅವರು ಡೈಲಿ ಬರ್ತಾರೆ, ಬಟ್ ವ್ಲಾಗ್ ಮಾಡೋಕ್ಕಾಗಲ್ಲ, ಯಾಕಂತಂದ್ರೆ ಅವ್ರ ಮಗುಗೆ
ಇನ್ನೊಂದು ನಾಚಿಕೆ ಪಡ್ಕೋತಾರೆ ವಿಡಿಯೋದಲ್ಲೆಲ್ಲ.
ನಮ್ಮಮ್ಮನೂ ನಾಚಿಕೆ ಪಡ್ಕೊಳ್ತಾರೆ. ನೀವೇ ನೋಡ್ಬೋದು, ಅವ್ರು ಕ್ಯಾಮ್ರಾ ಮುಂದೆ ಮಾತಾಡಲ್ಲ, ಕ್ಯಾಮ್ರಾಯಿಂದ ಅಷ್ಟು ಮಾತಾಡ್ತಾರೆ. ಸೊ ಸುಮ್ಮನೆ ಅವ್ರನ್ನ ಕ್ಯಾಮ್ರಾ ಮುಂದೆ ಕರ್ಕೊಬಂದು ಅವ್ರು ಮಾತಾಡ್ಲಿಲ್ಲ ಅಂತಂದ್ರೆ ಓ ಇವ್ರ ಮಧ್ಯೆ ಸರಿ ಇಲ್ಲ ಅನ್ನೋದು ಯಾಕೆ? ಸೊ ಅದ್ರ ಬದಲು ಅವ್ರ ಕ್ಯಾಮ್ರಾನಿಗೆ ಬರಲ್ಲ. ಸೊ ಡೈಲಿ ಬರ್ತಾರೆ ನಮ್ಮ ಅತ್ತೆ ಬಂದು, ಪಾಪ ಸ್ನಾನ ಮಾಡಿಸ್ತಾರೆ, ಮಾತಾಡ್ಸ್ಕೊಂಡು ಹೋಗ್ತಾರೆ. ಸೊ ನಾನು ಮುಂಚೆ ನಮ್ಮ ಅತ್ತೆ ಮನೇಲೇ ಜಾಸ್ತಿ ಇರ್ತಿದ್ದೆ, ನಮ್ಮ ಅತ್ತೆ ಮನೇಲಿ ನಮ್ಮ ಅಮ್ಮನ ಮನೇಲಿ ಪ್ರೆಗ್ನೆಂಟ್ ಇರುವಾಗ. ಬಟ್ ಇವಾಗ ಮಗುನ್ ಕರ್ಕೊಂಡು ಸುಮ್ಮನೆ ಸುತ್ತಾಡೋಕ್ಕಾಗಲ್ಲ ಅಂತ ಹೇಳಿ ಮನೇಲೇ ಇರ್ತೀನಿ ಅಷ್ಟೇ, ಇನ್ನೇನಿಲ್ಲ. ಎಲ್ಲರನ್ನೂ ಮಾತಾಡಿಸ್ತೀವಿ, ನಮ್ಮ ಫ್ಯಾಮಿಲಿ ಯಾರನ್ನೂ ಮಾತಾಡ್ಸಲ್ಲ ಅಂತಿಲ್ಲ, ಎಲ್ಲರನ್ನೂ ಮಾತಾಡಿಸ್ತೀವಿ. ಸೊ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಚೆನ್ನಾಗೇ ಇದ್ದೀವಿ ಗೈಸ್. ಬಟ್ ಅದನ್ನ ಕ್ಯಾಮ್ರಾ ಮುಂದೆ ತೋರ್ಸ್ಕೊಳಕ್ ಹೋಗಲ್ಲ. ನಿಮಗೆ ಗೊತ್ತು, ನಾವೇನೇ ಮಾಡಿದ್ರು ಸೆಲೆಬ್ರೇಷನ್ ಆಗಿರ್ಲಿ, ಹಬ್ಬಗಳಾಗಿರ್ಲಿ, ಏನಿದ್ರು ನಾವು ಸಿಂಪಲ್ ಆಗಿ ಮಾಡ್ತೀವಿ. ನಾರ್ಮಲ್ ಎಲ್ಲರೂ ಹೇಗೆ ಮಾಡ್ತಾರೋ ಹಾಗೆ ಹಾಗೆ ಸಿಂಪಲ್ ಆಗೇ ಇರ್ತೀವಿ. ಸುಮ್ಮನೆ ಯಾಕೆ <laughs> ಬರಲ್ಲ ಅವರೆಲ್ಲ ನಾಚಿಕೆ.
ಅಂತೂ ಇಂತೂ ವಿಡಿಯೋ ಶೂಟ್ ಆಗಿದೆ ನೋಡಿ. ಇವ್ನ ಇಟ್ಕೊಂಡು ವಿಡಿಯೋ ಮಾಡೋಕೆ ಆಗ್ತಾಯಿಲ್ಲ ಗಾಯ್ಸ್, ಆದರೂ ಏನು ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡಲೇಬೇಕು. ನೋಡ್ರಿ ನಮ್ಮ ತಮ್ಮ, ಹಾಯ್ ಮಾಡಪ್ಪ, ಸ್ವಲ್ಪ ಕಟಿಂಗ್ ಮಾಡಿಸು, ಹೆಂಗಾಗಿದೆಯಲ್ಲ ಹಾಯ್ ಗಾಯ್ಸ್ ಅಂತ.
ಹಾಯ್ ಗಾಯ್ಸ್, ಮಾಡ್ತಾನ ಮಾಡ್ತಾನ.
ಅದೊಂಥರ ಟ್ರೆಂಡ್, ಫ್ಯಾಷನ್.
ಫ್ಯಾಷನ್ ಅಲ್ಲ, ಸ್ವಲ್ಪ ಕಟಿಂಗ್ ಮಾಡಿಸು, ಡೀಸೆಂಟ್ ಆಗಿರು.
Korean boy, Korean boy
Korean ಆಗ್ಬಿಟ್ಟಿದ್ದೀನಿ.
Next time next time ಬ್ಲಾಗಲ್ಲಿ cutting ಎಲ್ಲ ಇರಬಾರ್ದು, ಕ್ಲೀನಾಗಿ ಡೀಸೆಂಟಾಗಿರು.
Ambi, ನೀ ಅಂಬಿ ಸ್ವಂತ ತಮ್ಮ ಅವನು.
ನಮ್ಮ ತಮ್ಮ ಇವನು ಸ್ವಂತ. ಓಕೆ ಓಕೆ,
ನಾನು ಅಂಬಿ ಹೆಂಡ್ತಿ, ನಾನು ಅಂಬಿ ಮಗ.
ಅದು ಅಂಬಿ ಗಾಡಿ.
ಇವಾಗ ಇದು ನಮ್ಮ ಅಮ್ಮನ ಮನೆ. ಬನ್ನಿ ಹಾಗೆ ತೋರಿಸ್ಬಿಡ್ತೀನಿ ಸುಮ್ಮನೆ ಸಣ್ಣದಾಗಿ ಮನೇನ.
ಹ್ಞೂ ಚಂದು, ಆ ಕ್ಯಾಮ್ರಾ ಆಫ್ ಮಾಡ್ಕೊಂಡು ಕ್ಯಾಮ್ರಾ ತಂಬ.
ಬರ್ರಿ. ಮಗು ನೆನ್ಕೋ, ಇವ್ ನೆನ್ಕೊಳಕ್ ಅನ್ಕೊಳ್ಳ ಆಗಲ್ಲ ಆಗಲ್ಲ ಅಂಬಿ, ಎತ್ಕೋ ಪ್ಯಾಂಟು ತಡಿಯುತ್ತ ಆಮೇಲೆ ಬಿದ್ಗಿದ್ಬಿಡ್ತೀನಿ.
ಹಾಂ, ಎತ್ಕೊಂಡು ಹೋಗೆ, ಹೋಗ್ತೀಯ ಹೋಗು. ನೋಡಿ ಹೆಂಗೆ ನೋಡ್ದೆ ನಾನು.
ಬೀಳಿಸ್ಲಿ ಚಿನ್ನೆ,
ಆಫ್ ಮಾಡ್ಬಿಡ ಕ್ಯಾಮ್ರಾ.
ಹಾಂ, ಆಫ್ ಮಾಡ್ಬಿಡು ಸಾಕು.
ಬೀಳಿಸ್ಲಾ? ಅವ್ನು ನಿದ್ದೆ ಮಾಡಲ್ಲ ಅವ್ನು ಎಬ್ಬಿ ಎತ್ಕೋ.
ಆಯ್ತು, ಇಲ್ಲಿ ಬಂದಿದ್ದೆ, ಇವೆರಡು ಪೇಂಟಿಂಗ್ ನೋಡ್ಬಿಟ್ಟು ಸಖತ್ ಇಷ್ಟ ಆಯ್ತು ನನಗೆ. ನೋಡಿ ಇದೊಂದು ಒಂಥರ ಈ ಥರ ಏನಾದ್ರು ನೆಕ್ಸ್ಟು ನಾವೇ ಮನೆ ಅಕಸ್ಮಾತ್ ಕಟ್ಸಿದ್ರೆ ಈ ಥರ ಹಾಕ್ಸ್ಬೇಕು ಅಂತ ನನಗೂ ಆಸೆ.
ಇಲ್ಲೇ ವಿಡಿಯೋ ಮಾಡಿದ್ ನಾವು ಇವತ್ತು ಬ್ಯಾಕ್ಗ್ರೌಂಡು.
ಇದು ಸಕ್ಕತ್ತಾಗೈತೆ ನೋಡಿ, ವಿಡಿಯೋ ಗಿಡ ಎಲ್ಲ ಒಳ್ಳೆ ವಿಡಿಯೋ ಶೂಟ್ ಮಾಡೋಕ್ಕೆ. ನೋಡ್ರಿ,
ಇಲ್ಲೇ ನಿಂತ್ಕೊಂಡು ಇವತ್ತು ನಾವು ವಿಡಿಯೋ ಶೂಟ್ ಮಾಡಿದ್ದು, ರೀಲ್ ಶೂಟ್ ಮಾಡಿದ್ದು ಇಲ್ಲಿ. ಸೊ ಇಲ್ಲೊಂದು ಪ್ಲೇಸು, ಆಮೇಲೆ ಆ ಡೋರ್ ಹತ್ರ ಒಂದು ಪ್ಲೇಸು, ಆಮೇಲೆ ಇಲ್ಲಿ ನೋಡಿ ಗೈಸ್, ಬರೀ ಒಂದು ನಾಲ್ಕು ಗೋಡೆನ ಇಟ್ಕೊಂಡು ನಾವು ಇವತ್ತು ರೀಲ್ ಶೂಟ್ ಮಾಡಿದೀವಿ.
ಇದು ಸಖತ್ ಇಷ್ಟ ಆಯ್ತು ಇದು ನನಗಂತೂ.
ಸೊ ವಿಡಿಯೋ ಬಿಟ್ಟಾಗ ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ.
ಬಿಡ್ ಫಸ್ಟು ನಂದು, ಮಗಂದು, ನಿಂದು ನಾಲ್ಕು ಜನ ಮಾಡ, ಮೂರು ಜನದ ಒಂದು ಫಸ್ಟ್ ಬಿಡೋಣ.
ಹ್ಮ್ ಸರಿ ಬನ್ನಿ, ನಮ್ಮ ಅಮ್ಮನ ಮನೆ ತೋರಿಸ್ತು.
ಸಾಕು ಬಿಡು, ಕ್ಯಾಮ್ರಾ ಆಫ್ ಆಗಿದೆ. ಅಮ್ಮನ ಮನೆ ಇದು.
ಅಪ್ಪ ಗೈಸ್ ಸುಸ್ತಾಗ್ಬಿಟ್ಟಿದ್ದೀನಿ, ಎತ್ಕೊಂಡ್ರೆ ಎತ್ಕೊಳ್ತಾ
ಈ ಲೊಕೇಶನ್ ನನಗೆ ಹೆವಿ ಇಷ್ಟ ಆಯಿತು. ಒಳ್ಳೆ ವೀಡಿಯೋ ಮಾಡ್ಬೋದು, ಒಳ್ಳೆ ಕ್ಲಿಯರಿಟಿ ಬರುತ್ತೆ ಇಲ್ಲೆಲ್ಲ. ಸಖತ್ ಇಷ್ಟ ಆಗ್ಬಿಡುತ್ತೆ ನನಗೆ. ಏ ಮಾತಾಡು.
ಇವ್ನು ಹಿಂಗಿದೆ
ಅವ್ನು ನಿದ್ದೆ ಎಲ್ಲ, ಅವ್ನು ಏನು ಬಂದಿಲ್ಲ, ಅವ್ನು ಸುಮ್ಮನೆ ಡೌ ಮಾಡ್ತಾವ ಅವ್ನು. ಫುಲ್ಲು ನಿದ್ದೆ ಅಂತ ಇದ್ರಲ್ಲಿ ಹಾಕ್ಬಿಟ್ಟಾರ ಅವನು.
ನೋಡಿ. ಆಗಿನ ಕಾಲದಲ್ಲಿ ಕಟ್ತಿದ್ರು ಈ ತರ ಜೋಲಿ,
ಆ ಮಲಗ್ಬಿಟ್ಟಾನ, ಮಲಗಿಲಿಲ್ಲ ಹೂನ್ ಮಲಗ್ತಾನ, ಕಳ್ಳ ಕಳ್ಳ ನೋಡೋದು ಮಲ್ಕೊಳ ಯಾಕ.
ಆಗಿನ ಕಾಲದಲ್ಲಿ ತೂಗ್ತಿದ್ರು. ಸೊ ಇವಾಗ ಇಲ್ಲಿ ನಮ್ಮ ಅಮ್ಮನ ಮನೇಲಿ ಕಟ್ಟಿದ್ದು ಪೂರ್ತಿ ಹೋಮ್ ಟೂರ್ ಮಾಡ್ತೀನಿ ನಮ್ಮ ಅಮ್ಮಂದು ಮನೆದು. ಇವಾಗ ತೂಗಿ ಮಲಗಿಸ್ತೀನಿ ಗೈಸ್, ಸಿಗುವ. ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಹಬ್ಬದ ಮಿನಿ ಬ್ಲಾಗ್. ಆ್ಯಕ್ಚುಲಿ ಹಬ್ಬ ಎಲ್ಲ ಮಾಡೋದು ನಾಳೆ. ಸೊ ನಾಳೆ ಬೇಕಾದ್ರೆ ಸಪ್ರೇಟಾಗಿ ಬ್ಲಾಗ್ ಮಾಡ್ತೀವಿ. ಸೊ ಇದಾಗಿತ್ತು ಅಷ್ಟೇ ಸಿಂಪಲ್ ಬ್ಲಾಗು. ಸೊ ಯಾರೆಲ್ಲ ಇನ್ನೂ ambi_kavya YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಈ ವ್ಲಾಗಲ್ಲಿ ಏನಿಲ್ಲ, ಮಾಮೂಲಿ ಎಂಟರ್ಟೈನ್ಮೆಂಟಿಗೆ ಅಷ್ಟೇ ಮಾಡಿರೋದು ಇದನ್ನು ಅಷ್ಟೇ.
ನಮ್ಮ ಡೈಲಿ ವ್ಲಾಗ್ ಅಷ್ಟೇ.
ಹಬ್ಬದ love.
Bye, see you, happy Dasara. ನಾಳೆ ಸಿಗೋಣ. ನಾಳೆ ನಮ್ಮ ಮನೇಲಿ ಒಬ್ಬಟ್ಟು ಅದು ಇದು ಇರುತ್ತಲ್ವ ಹಬ್ಬದ ಊಟಗಳು, ಸೊ ಅದು ನಾಳೆ ಹೋಮ್ ಟೂರ್ ನಾಳೆನೇ ಮಾಡ್ತೀನಿ ಆಯಿತಾ?
ನೆಕ್ಸ್ಟ್ ಇವ್ರ ಮನೆದು ಹೋಮ್ ಟೂರ್. ಹ್ಞೂ ಓಕೆ, ನೀನು ಹೆಂಗಂತ ಹೆಂಗೆ ಯಾಕಂದರೆ ನಾನು ಏನೋ ಕ್ರಿಕೆಟ್ ಆಡೋಕೆ ಹೋದರೆ ಅದು ನನ್ನ ಹ್ಞೂ ನಾಳೆ ಎಲ್ಲ ರಜೆ ಅಂತ ಹೇಳಿದೆ, ನೀನೇ ಹೋಗ್ತಾನೆ, ಅದಕ್ಕೋಸ್ಕರ.
ಹ್ಞೂ ನಾಳೆ ಮಾಡೋಣ. ಅಯ್ಯೋ ನಾನು ಸುಮ್ಮನೆ ಅಂತ ಗೈಸ್. ನಾಳೆ ಕ್ರಿಕೆಟ್ ಆಡೋಕೆ ಹೋಯ್ತಾ?
ಓಕೆ, ಏನಾರು ನಾಳೆ ಅಕಸ್ಮಾತ್ ಹೋಗಿಲ್ಲ ಅಂದ್ರೆ ಬ್ಲಾಗ್ ಮಾಡೋಣ.
ಓಕೆ, ನಾಳೆ ನಮ್ಮ ಅಮ್ಮನ ಮನೆ ಹೋಮ್ ಟೂರ್ ಮಾಡ್ತೀನಿ. ಚಿಕ್ಕ ಮನೆ, ಅದನ್ನೇ ಒಂದು ಚೊಕ್ಕವಾಗಿ ತೋರಿಸ್ಬಿಡ್ತೀನಿ ಅಷ್ಟೇ.
ಹ್ಞೂ ಸರಿ, ಓಕೆ. ವೀಡಿಯೋ ಎಲ್ಲ ಶೂಟ್ ಮಾಡಿ ಫುಲ್ ಮುಖ ಎಲ್ಲ ಒಂಥರ ಡಲ್ ಆದಂಗೆ ಆಗ್ಬಿಡ್ತು.
ಹ್ಞೂ ಸೊ ರೀಲ್ಸ್ ಬಿಡ್ತೀವಿ, ಸೊ ಅದು ಹೇಗಿರುತ್ತೆ ಅಂತ ಹೇಳಿ ಅಷ್ಟೇ guys. Bye, see you.
Bye.